ನಾವ್ ಎಷ್ಟು ಪ್ರಾಕ್ಟೀಸ್ ಮಾಡ್ಕೊಂತ ಹೋಗ್ತೀವಲ್ಲ ಅಷ್ಟು ಈಸಿ ವೇ ಒಳಗ ನಾವು ಬಿಡಿಸ್ಬೋದು. ಬಟ್ ನಾವು ಒಟ್ಟ ಪ್ರಾಕ್ಟೀಸ್ ಮಾಡ್ಲಾರ್ದೇನೆ ನಾವು ಬೈಪಾಠ ಮಾಡ್ಬೇಕು ಅಂದ್ರ ಹೈಲಿ ಇಂಪಾಸಿಬಲ್. ಮಗ್ಗಿಗಳನ್ನ ನಾವು ಸಾವಿರ ತನ ಬರಿಬಹುದು ಕುತ್ಕೊಂಡು, ಹೇಳಕ್ಕಾಗಲ್ಲ, ತಲೆಯಾಗಿಟ್ಕೊಳ್ರಿ. ನೀವು ಯಾವಾಗ ಕುಂತಲ್ಲೇ ಹೇಳಕ್ ನೀವು ಸ್ಟಾರ್ಟ್ ಮಾಡ್ತೀರೋ, ಕೂಡಿಸ್ತಾ ಆ್ಯಡ್ ಮಾಡ್ತಾ ಹೋಗ್ತೀರೋ, ಸೊ ಅವಾಗ ನಿಮಗ್ ತಾನೇ ಏನ್ ಆಕ್ಕೊಂತ ಹೋಗ್ತದ, ಈಸಿ ಆಕ್ಕೊಂತ ಹೋಗ್ತದ. ಹಾ, ಹದಿನಾಲ್ಕರಿಂದ ಹದಿನೈದು ಸಬ್ಜೆಕ್ಟ್ ರೀ, ಯಾವ್ದಂತ ಪ್ರಾಕ್ಟೀಸ್ ಮಾಡೋಣ. ಸುಮ್ ಬಿಟ್ಟು ಮನಿಗ್ ಹೋಗ್ ಮಕ್ಕೋ, ಮತ್ತೇನ್ ಮಾಡ್ತಿ? ನಿನಗ್ ಹದಿನೈದು ಮಾಡತ್ ಯಾರು ಹೇಳ್ಯಾರ? ನಿನಗ್ ಯಾವ್ದು ಇಷ್ಟ ಬರ್ತದ ಮಾಡು. ಲಿಸ್ಟ್ನಾಗ ಕೂತ್ರ ಕೂತಿರ್ತದ, ವಲ್ಲಂದ್ರ ಬಿಡು. ಮುಂದಿನ ವರ್ಷ ನಿಮ್ಮ ಅಕ್ಕನ ಮಗಳ ರಾಖಿ ಕಟ್ಟಕ್ ಬರ್ತಾಳ, ಕಟ್ಸ್ಕೋ. ಅರ್ಥ ಆಗಿದ್ರೆ ಓಕೆ ಅಂತ ಕಳಸ್ರಪ್ಪ. ಓಕೆ, ಎಸ್, ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಡೈಲಿ ಹಂಗೆ ಕ್ವಶನ್ಗಳನ್ನ ಪ್ರಾಕ್ಟೀಸ್ ಮಾಡ್ತಾ ಇರ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ತರಗತಿಯಲ್ಲಿ. ಚೆನ್ನಾಗಿ ಓದ್ಕೊಳ್ರಿ, ಟೈಮ್ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ. ನೀವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ಈಸಿ ಆಗ್ತಾ ಹೋಗ್ತದ. ಮೊನ್ನೆ ಸಿ ಟಿ ಆದಾಗೂ ಕೂಡ ಮ್ಯಾಥ್ಸ್ ಮೆಂಟಲ್ ಎಬಿಲಿಟಿ ಹತ್ತು ಕ್ವಶನ್ಸ್ ಬಂದವ. ಸೊ ನಿಮಗೆ ಹೆಲ್ಪ್ ಆಗ್ಬೇಕಂದ್ರ ಆ ಹತ್ತು ಮಾರ್ಕ್ಸ್ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನೀವು ವಿದೌಟ್ ಪ್ರಾಕ್ಟೀಸ್ ನೀವು ಎಕ್ಸಾಮ್ ಪ್ರಿಪೇರ್ ಆಗ್ತೀನಿ ಅಂದ್ರೆ ಆಗಂಗಿಲ್ರಿ. ಸೊ ನೀವು ಏನ್ ಮಾಡ್ಬೇಕಂದ್ರ ಮೊದಲ ಹಳಿ ಕ್ವಶನ್ ಪೇಪರ್ಗಳನ್ನ ತೆಗೆದು ಒಂದ್ಸಲ ಪ್ರಾಕ್ಟೀಸ್ ಮಾಡ್ರಿ. ಅವೇ ಕ್ವಶನ್ಸ್ ವೆರಿ ಇಂಪಾರ್ಟೆಂಟ್. ನಾನೀಗ ಮೂರ್ನಾಲ್ಕು ಕ್ಲಾಸ್ ಮಾಡತ್ತೀನಿ, ಮೂರ್ನಾಲ್ಕು ಕ್ಲಾಸು ಕೂಡ ರೀಸೆಂಟ್ ಆಗಿ ಮಾಡಿದ್ದು ಕ್ವಶನ್ ಪೇಪರ್ದಲ್ಲಿ ಕೇಳಿರುವ ಕ್ವಶನ್ಗಳನ್ನೇ ನಾನು ಮಾಡೀನಿ. ಸ್ವಲ್ಪ ನೀವು ಕೂಡ ಬೇರೆ ಬೇರೆ ಕ್ವಶನ್ ಪೇಪರ್ಗಳನ್ನ ತಗೊಂಡು ಪ್ರಾಕ್ಟೀಸ್ ಮಾಡ್ರಿ. Okay, thank you, thank you so much for your attendance.